ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ ಅವರ ಮೇಲಿನ ಆರೋಪಕ್ಕೆ ಸಂಬಂಧಪಟ್ಟಂತೆ ನನಗೆ ಯಾವುದೇ ರೀತಿಯ ಪತ್ರ ಬಂದಿಲ್ಲ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಸ್ಪಷ್ಟಪಡಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿ, ಪವರ್ ಟಿವಿ ಸುದ್ದಿವಾಹಿನಿಯಲ್ಲಿ ಪ್ರಸಾರವಾಗಿರುವುದನ್ನು ಗಮನಿಸಿದ್ದೇನೆ. ಈವರೆಗೆ ಯಾವುದೇ ರೀತಿಯ ಅಧಿಕೃತ ದೂರು ದಾಖಲಾಗಿಲ್ಲ. ನನಗೆ ಯಾವುದೇ ಪತ್ರ ಬಂದಿಲ್ಲ. ಶಿವಕುಮಾರ್ ಎನ್ನುವರು ದೂರು ಕೊಟ್ಟಿದ್ದಾರೆ ಎಂದರು. ಪತ್ರ ಬರೆಯುವುದಕ್ಕೂ ದೂರು ಕೊಡುವುದಕ್ಕೂ ಸಾಕಷ್ಟು ವ್ಯತ್ಯಾಸವಿದೆ. ನೈಜತೆಯನ್ನ ಪರಿಶೀಲಿಸಬೇಕಾಗಿದೆ. ಪೊಲೀಸ್ ಠಾಣೆಗೆ ದೂರು ಕೊಟ್ಟರೆ ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ಳಬಹುದು. ಪವರ್ ಟಿವಿಯವರನ್ನ ಕರೆಸಿ ಎಲ್ಲಿ ಮಾಹಿತಿ ಸಿಕ್ಕಿದೆ ಎಂಬುದನ್ನ ಪಡೆಯಲಾಗುತ್ತೆ ಎಂದರು. ರಾಜ್ಯ ಸರ್ಕಾರಕ್ಕೆ ಹಣಕಾಸು ವ್ಯವಸ್ಥೆಯನ್ನ ಸರಿಯಾಗಿ ನೋಡಿಕೊಳ್ಳಲಾಗ್ತಾ ಇಲ್ಲ, ಏಜೆನ್ಸಿಗೆ ಕೊಟ್ಟಿದ್ದಾರೆ ಎಂಬ ಬಿಜೆಪಿ ಆರೋಪಕ್ಕೆ ಪ್ರತಿಕ್ರಿಯಿಸಿ, ಬಿಜೆಪಿಯವರು ತಮ್ಮ ಅಧಿಕಾರದ ಅವಧಿಯಲ್ಲಿ ರಾಜ್ಯದ ಹಣಕಾಸಿನ ಸ್ಥಿತಿ ಯಾವ ರೀತಿ ಇಟ್ಟಿದ್ರು ಎಂಬುದು ಇಡೀ ದೇಶಕ್ಕೆ ಗೊತ್ತಿದೆ. ಸಾಲ ಎಷ್ಟು ಮಾಡಿದ್ರು, ಏನೆಲ್ಲ ದಿವಾಳಿ ಎಬ್ಬಿಸಿ ಹೋಗಿದ್ರು ಅಂತ ಗೊತ್ತಿದೆ ಎಂದು ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ. ರಾಜ್ಯದ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ನಾವು ಬದ್ಧವಾಗಿದ್ದೇವೆ. ಒಳ್ಳೆಯ ಆಡಳಿತ ನೀಡ್ತೀವಿ ಎಂದು ಚುನಾವಣಾ ಪೂರ್ವದಲ್ಲಿ ಜನರಿಗೆ ಭರವಸೆ ಕೊಟ್ಟಿದ್ದೇವೆ. ಗ್ಯಾರಂಟಿ ಕಾರ್ಯಕ್ರಮ ಕೊಟ್ಟಿರುವುದೇ ಇವರಿಗೆ ಹೊಟ್ಟೆ ಉರಿಯಾಗಿದೆ. ಬಿಜೆಪಿಯವರು ಯಾರೂ ಗ್ಯಾರಂಟಿ ಹಣ ತೆಗೆದುಕೊಳ್ತಾ ಇಲ್ವಾ? ನಾವು ಪಕ್ಷ ಇಟ್ಟುಕೊಂಡು ಕೆಲಸ ಮಾಡಿದ್ದೀವಾ? ಕಾಂಗ್ರೆಸ್ ಪಕ್ಷದವರಿಗೆ ಮಾತ್ರ ಯೋಜನೆ ಕೊಟ್ಟಿದ್ದೀವಾ ಎಂದು ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದ ಆರ್ಥಿಕ ಸ್ಥಿತಿಯನ್ನ ಯಾವ ರೀತಿಯಲ್ಲಿ ಸದೃಢ ಮಾಡಿಕೊಳ್ಬೇಕು, ಹೇಗೆ ಸರಿಪಡಿಸಿಕೊಳ್ಬೇಕು ಎಂದು ಸಲಹೆ ತೆಗೆದುಕೊಳ್ಳೋದು ಇವರಿಗೆ ಹೊಟ್ಟೆ ಉರಿಯಾಗಿದೆ. ಉತ್ತರ ಕೊಡಲು ಆಗುವುದಿಲ್ಲ. ಇದಕ್ಕೆ ಎಲ್ಲಿಂದ ಔಷಧಿ ತರಲು ಸಾಧ್ಯ? ಹೆಚ್ಚು ಹಣ ಹೊಂದಿಸಿಕೊಂಡು ಇದರ ಮೂಲಕ ರಾಜ್ಯದಲ್ಲಿ ನೀರಾವರಿ ಯೋಜನೆ, ರಸ್ತೆ ಅಭಿವೃದ್ಧಿ ಮುಂತಾದ ಕೆಲಸಗಳಾಗಬೇಕಾಗಿದೆ ಎಂದರು.
ಯಾವುದು ಕಂಪ್ಲೇಂಟ್ಸು ಹಾಸನ ಜಿಲ್ಲೆನಲ್ಲಾಗಲಿ ಅಥವಾ ಬೆಂಗಳೂರಿನಲ್ಲಾಗಲಿ ಯಾವುದು ಕಂಪ್ಲೇಂಟ್ ಬಂದಿಲ್ಲ.
ಮೊಬೈಲ್ ಡೌನ್ ಮಾಡಿ ಇವರೇ, ಹಿಂದೆ ಬನ್ನಿ.
ನಾವು ಟಿವಿನವರು ಏನು ಹಾಕಿದ್ದಾರೆ, ನಮ್ಮ ಯಾವುದು ಪವರ್ ಟಿವಿನವ್ರನ್ನೂ ಕೂಡ ಕೇಳ್ತಾ ಇದ್ದೀವಿ, ಅವರಿಗೆ ಎಲ್ಲಿಂದ ಮಾಹಿತಿಗಳು ಸಿಕ್ಕಿದೆ, ಯಾವ ರೀತಿ ಸಿಕ್ಕಿದೆ ಅನ್ನೋದನ್ನು ಕೂಡ ಈಗ ಅವರನ್ನು ಕೂಡ ಕೇಳ್ತಾ ಇದ್ದೀವಿ. ಯಾಕೆಂದರೆ ಕಂಪ್ಲೇಂಟ್ಸ್ ಇನ್ನೂ ಬಂದಿಲ್ಲ ನಮಗೆ. ಅಧಿಕೃತವಾಗಿ ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ಇಲ್ಲಿವರೆಗೂ ಕಂಪ್ಲೇಂಟ್ ಲಾಡ್ಜ್ ಆಗಿಲ್ಲ. ಕಂಪ್ಲೇಂಟ್ ಬಂದ ಮೇಲೆ ಅದನ್ನು ಕ್ರಮ ತಗೊಳ್ತೀವಿ. ಅದಕ್ಕೆ ಮೊದಲು ಟಿವಿ ಅವರು ಏನು ಹಾಕಿದ್ದಾರೆ ನಮ್ಮ ಅವರದ್ದನ್ನು ನಾವು ಕೇಳ್ಕೋಬೇಕಾಗುತ್ತೆ.
ಅಲ್ಲ ಸರ್, ಈಗ ದೂರಿನ
ಮೊಬೈಲ್ ಹಿಂದೆ ತಗೊಳ್ಳಿ
ಅದರಲ್ಲಿ ಸೂರಜ್ ರೇವಣ್ಣ ಕೊಟ್ಟಿದ್ದಾರೆ
ಪ್ರತಿ ತಮಗೂ ಒಂದು ಬಂದಿದೆ.
ಅಣ್ಣ.
ಕಂಪ್ಲೇಂಟ್, ನನಗೆ ಬೆದರಿಕೆ ಹಾಕ್ತಾ ಇದ್ದಾರೆ.
ಇಲ್ಲ, ನಮ್ಗೆ ಯಾವುದು ಬಂದಿಲ್ಲ. ನನಗೆ ಪತ್ರ ಬರೆದಿದ್ದಾರೆ ಗೃಹ ಸಚಿವರಿಗೆ ಅಂತೆಲ್ಲ ಹೇಳಿದಾರಂತೆ. ಅವರು ನಮಗೆ ಬಂದಿಲ್ಲ, ನನಗೆ ಯಾವುದು ಪತ್ರ ಬಂದಿಲ್ಲ.
ಪತ್ರನೂ ಬಂದಿಲ್ಲ ಮತ್ತು ಕಂಪ್ಲೇಂಟ್ ಯಾವುದೇ ಸ್ಟೇಷನಲ್ಲಿ ಯಾರ ಕಡೆಯಿಂದನೂ ಲಾಡ್ಜ್ ಆಗಿಲ್ಲ.
ಸೂರಜ್ ರೇವಣ್ಣನ ಕಡೆ.
ಸೂರಜ ಅವರು ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಅವ್ರು ಯಾರೋ ಶಿವಕುಮಾರ್ ಅಂತೇಳಿ ಅವ್ರು ಅವ್ರ ಕಡೆಯವರು ಏನೋ ಅವ್ರು ಕೊಡು, ಅದು ಬಿಟ್ಟರೆ ಬೇರೆ ಇನ್ಯಾವುದು ಕಂಪ್ಲೇಂಟ್
ಅವ್ರ ಆಪ್ತ ಸರ್. ಅದು ಬ್ಲ್ಯಾಕ್ ಮೇಲ್ ಆರೋಪ ಮಾಡ್ತಿದ್ದಾರೆ ಸರ್.
ಸರ್, ಈಗ
ಗೊತ್ತಿಲ್ಲ. ಅದನ್ನು ನಾವು ಈಗ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಈಗ ಮಾಡಿ ಅದನ್ನು ಏನು ಅಂತೇಳಿ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ತಗೊಳ್ತೀವಿ.
ಏನು ಸರ್, ಇದನ್ನೇನೋ CID ಕೊಡೋ ಇದೆಯಾ ಸರ್?
ಅಲ್ಲ, ಫಸ್ಟ್ ಗೊತ್ತಾಗಲಿ ಅಲ್ಲ, ಇದರ ನೈಜತೆಯನ್ನು ಚೆಕ್ ಮಾಡಬೇಕಲ್ಲ.
ಹಾಂ ಸರ್.
ಚೆಕ್ ಮಾಡಿದ ಮೇಲೆ ಅದು ನಿಜವಾಗಿಯೂ ಆ ರೀತಿ ಆಗಿದೆ ಅಂತ ಹೇಳಿದರೆ ಖಂಡಿತವಾಗಿ ಅದನ್ನು ತನಿಖೆಗೆ ಶುರು ಮಾಡ್ತೀವಿ.
ಅಲ್ಲ, ಅವ್ರು ಡೈರೆಕ್ಟ್ DGಗೆ ಬರೆಯೋದು, ನಿಮ್ಗಳಿಗೆ ದೂರು ಕೊಡೋಕ್ಕೂ ಮುಂಚೆ ಅಲ್ಲೇ ಸ್ಟೇಷನಲ್ಲಿ ಆಗ್ಬೇಕಿತ್ತಲ್ಲ ಅಂತ ಸರ್.
ಪತ್ರ ಬರೆಯೋದಕ್ಕೂ ಕಂಪ್ಲೇಂಟ್ ಕೊಡೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಪತ್ರ ಬರೆಯೋದು ನಮಗೆ ಮಾಹಿತಿ ಕೊಟ್ಟು ಹೀಗಾಗಿದೆ ಅಂತ ತಿಳಿಸ್ತಾರೆ. ಅದನ್ನು ನಮ್ಮ ಗಮನಕ್ಕೆ ಬಂದಮೇಲೆ ನಾವು ಕಾನೂನು ಪ್ರಕಾರ ಏನಾದರೂ ಮಾಡೋಕ್ಕೆ ಸಾಧ್ಯ ಆದರೆ ನೋಡ್ತೇವೆ. ಆದರೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಅದು ಕಾನೂನಾತ್ಮಕವಾಗಿ ನಾವು ಕ್ರಮ ತಗೊಳ್ಳೇಬೇಕಾಗ್ತದೆ. ಅದರ ಪ್ರಕಾರ ತಗೊಳ್ತೇವೆ.
ಅಲ್ಲ,
ಅದಕ್ಕೆ ಎವಿಡೆನ್ಸ್ಗಳು ಮತ್ತೊಂದು ಎಲ್ಲ ಬೇಕಾಗುತ್ತೆ.
ಆ ದೂರುದಾರರ ಮೇಲೆ ಈ ಅನುಮಾನ ಕೂಡ ಇದೆಯಲ್ಲ ಸರ್. ಈಗ ಲೋಕಲ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಈಗ DG ತನಕ ಬಂದು.
ಇಲ್ಲ, ಗೊತ್ತಿಲ್ಲ ನಮಗೇನು. ನಾನು ಇದ್ರ ಬಗ್ಗೆ ಏನು ಹೆಚ್ಚಿಗೆ ಹೇಳಕ್ಕೆ ಬರೋದಿಲ್ಲ. ಈಗ ಸದ್ಯದ ಸ್ಥಿತಿಯಲ್ಲಿ ಇಷ್ಟೇ, ನಮ್ಮ ಕಂಪ್ಲೇಂಟ್ ಬಂದಿಲ್ಲ. ಈಗ ಪವರ್ TV ಅವ್ರನ್ನ ಕರೆದು ಈಗ ಮಾತಾಡ್ತೀವಿ. ಈಗಾಗಲೇ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಇಮಿಡಿಯೇಟಾಗಿ ಪವರ್ TV ಅವ್ರನ್ನ ಕರೆಸಿ ಅವ್ರಿಗೆ ಎಲ್ಲಿ ಮಾಹಿತಿ ಸಿಕ್ಕಿದೆ, ಯಾತಕ್ಕೆ ಅವರು ಹೇಗೆ ಅವ್ರಿಗೆ ಅವರು ಏರ್ ಮಾಡಿದ್ದಾರೆ ಅನ್ನೋದನ್ನೆಲ್ಲ ಕೇಳ್ಕೊಳ್ತೀವಿ.
ರಾಜ್ಯದ ಹಣಕಾಸು ವ್ಯವಸ್ಥೆ ನೋಡ್ಕೊಳ್ಳೋಕ್ಕೆ ಸರ್ಕಾರ ಕಡೆಯಿಂದ ಆಗ್ತಾ ಇಲ್ಲ, ಹಾಗಾಗಿ ಫಾರೆನ್ಸಿಕ್ ಕಂಪನಿಗೆ ಏಜೆನ್ಸಿ ಕೊಟ್ಟಿದೆ ಅನ್ನೋದು ಬಿಜೆಪಿಯವರೊಂದು ಆರೋಪ ಸರ್.
ಏ ಬಿಡ್ರಿ, ಅವ್ರು ಏನು ಹೇಳ್ತಾರೆ ಅಂತ ಗೊತ್ತಿದೆ ನಮಗೆ. ಅವ್ರು ಏನು ಹೇಳ್ತಾರೆ ಅಂತ ಗೊತ್ತಿದೆ. ಅವ್ರ ಕಾಲದಲ್ಲಿ ಹಣಕಾಸಿನ ಸ್ಥಿತಿ ಹೇಗಿಟ್ಟಿದ್ದರು ಭಾರತೀಯ ಜನತಾ ಪಾರ್ಟಿಯವರು ಅಂತ ನಮ್ಗೆ ಗೊತ್ತಿಲ್ವಾ? ಇಡೀ ದೇಶಕ್ಕೆ ಗೊತ್ತಿದೆ. ಅದ್ರ ಸಾಲ ಎಷ್ಟು ಮಾಡಿದ್ರು, ಅದಕ್ಕೆ ಏನೆಲ್ಲ ದಿವಾಳಿ ಎಬ್ಬಿಸೋಗಿದ್ರು ಅಂತ ಗೊತ್ತಿದೆ ನಮಗೆ. ನಾವು ಈ ರಾಜ್ಯದ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ನಾವು ಕಮಿಟ್ ಆಗಿದ್ದೀವಿ. ಚುನಾವಣೆಗೆ ಮೊದಲೇ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದೀವಿ, ಒಳ್ಳೆ ಆಡಳಿತ ಕೊಡ್ತೀವಿ, ಒಳ್ಳೆ ಕಾರ್ಯಕ್ರಮಗಳು ಕೊಡ್ತೀವಿ ಅಂತ. ಇವ್ರಿಗೆ ಹೊಟ್ಟೆ ಉರಿ ಏನಂದರೆ ಗ್ಯಾರಂಟಿ ಕಾರ್ಯಕ್ರಮ. ಗ್ಯಾರಂಟಿ ಯಾರಿಗೆ ತಲುಪ್ತಾ ಇದೆ? BJP ಅವ್ರು ಗ್ಯಾರಂಟಿ ತೊಗೊಳ್ತಾ ಇಲ್ವಾ? ಹಣ ತೊಗೊಳ್ತಾ ಇಲ್ವಾ? BJP ಅವ್ರಿಗೆ ಯಾರಿಗೂ ನಾವೇನು ಪಕ್ಷ ಪಕ್ಷ ಇಟ್ಕೊಂಡು ಮಾಡಿದ್ದೀವ? ಕಾಂಗ್ರೆಸ್ ಪಕ್ಷದವ್ರಿಗೆ ಮಾತ್ರ ಗ್ಯಾರಂಟಿ ಕೊಡ್ತಾ ಇದ್ದೀವ? ಇಲ್ಲ BJPಯವರು, ಜನತಾದಳದವರು, ಇನ್ನಿತರೆಯವರು ತಗೊಳ್ತಾ ಇಲ್ವಾ? ಆರ್ಥಿಕ ಸ್ಥಿತಿಯನ್ನು ಯಾವ ರೀತಿ ಸದೃಢ ಮಾಡಬೇಕು ಅಂತೇಳಿ ಸಲಹೆ ತಗೊಳ್ಳೋದು ಇವ್ರಿಗೆ ಹೊಟ್ಟೆ ಉರಿ ಆದರೆ ಅದಕ್ಕೆ ನಾವೇ ಉತ್ತರ ಕೊಡೋಕ್ಕಾಗಲ್ಲ ಅವರಿಗೆ. ಔಷಧಿ ಅದಕ್ಕೆ ಎಲ್ಲಿಂದ ತರೋದು? ನಾವು ಈ ರಾಜ್ಯದ ಹಣಕಾಸಿನ ಸ್ಥಿತಿಗತಿಗಳನ್ನು ಯಾವ ರೀತಿ ಸರಿ ಮಾಡ್ಕೋಬೇಕು, ಹೆಚ್ಚು ಹಣ ಒದಗಿಸ್ಕೋಬೇಕು, ಅದರ ಮೂಲಕ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೇವೆ. ನೀರಾವರಿ ಯೋಜನೆ ಆಗಬೇಕು, ರಸ್ತೆಗಳಾಗಬೇಕು, ಕಟ್ಟಡಗಳಾಗಬೇಕು. ಇದೆಲ್ಲ ಯಾರು ಹೆಂಗೆ ಮಾಡಿಬಿಡ್ಬೇಕಂತ ಅರ್ಥ ಮಾಡಿಕೊಂಡ್ರೆ ಬೆಟರು.
ಹಾಗೆ ನೋಡಿದ್ರೆ ಅವ್ರ ಪಕ್ಷದಲ್ಲಿ MLAಗಳದ್ದು ಆಗ್ಬೋದಾಗಿತ್ತು.
ಸರ್, ಈಗ ಕಲುಷಿತ ನೀರಿನಿಂದ ಮತ್ತೊಂದು ಸಾವಾಗಿದೆ ಅನ್ನೋ.
ಇಲ್ಲ, ಅದು ಅವರು ಆಗಲೇ 72 ವರ್ಷ ವಯಸ್ಸಾಗಿದೆ. ಅವರು ಮೊದಲೇ ಅವರಿಗೆ ಹುಷಾರಿರಲಿಲ್ಲ. ಈ ಸಂದರ್ಭದಲ್ಲಿ ಅವ್ರನ್ನ ಅಡ್ಮಿಟ್ ಮಾಡಿದರು. ಅವರು ತೀರ್ಕೊಂಡಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಇದರಿಂದ ಆಗಿದೆ ಅಂತ ಹೇಳಿ ಹೇಳಕ್ಕೆ ಬರೋದಿಲ್ಲ ಅಂತೇಳಿ ಅವ್ರು ನಮ್ಮ ಡೆಪ್ಯೂಟಿ ಕಮಿಷನರು, ಹೆಲ್ತ್ ಆಫೀಸರ್ಸ್ ಎಲ್ಲ ಹೇಳಿದರು. ಹಾಗಾಗಿ ಅದು ಅವರು ತೀರ್ಕೊಂಡಿದ್ದಾರೆ.
ಓಕೆ.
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 ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.